ಇದ್ದಾರೆ. ಧರ್ಮದ ಬಗ್ಗೆ ಅವರು ಒಂದು ಕೋಮನ್ನ ಅವರು ಉದ್ಧಾರ ಮಾಡೋದಕ್ಕೆ ನಂಬಿಸೋದಕ್ಕೋಸ್ಕರ ಸನಾತನ ಧರ್ಮದ ಮೇಲೆ ಕೈ ಇಕ್ತಾ ಇದ್ದಾರೆ. ಇದು ತಪ್ಪು, ಇದು ಶಾಪ. ಸನಾತನ ಧರ್ಮ ಇವತ್ತಿಂದಲ್ಲ, ಲಕ್ಷಾಂತರ ವರ್ಷಗಳಿಂದ ಬಂದಿರುವಂಥ ಧರ್ಮದ ಬಗ್ಗೆ ಕೈ ಇಕ್ಕೋದು ಭಾರಿ ತಪ್ಪು.
ಧರ್ಮಸ್ಥಳಕ್ಕೆ ಬರ್ತಕ್ಕಂಥ ಭಕ್ತ
ಸ್ಥಳದಲ್ಲಿಂದ ನೂರು ತಪ್ಪು ಮಾಡಿದ್ರು ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು. ಧರ್ಮಸ್ಥಳ ಅವರ ಕುಟುಂಬ ಇವಕ್ಕೆ ಯಾವುದಕ್ಕೂ ಕೇರ್ ಮಾಡಲ್ಲ. ಧರ್ಮ ಯಾವತ್ತಿದ್ರೂ ಈಚೆ ಬರದೇ ಬರ್ತದೆ ಅಂತ ಅವತ್ತು ಪೂಜ್ಯರು ಹೇಳಿದ್ದಾರೆ, ಇವತ್ತು ಹೇಳ್ತಾರೆ.
ಸರ್, ಇದ್ರ
ಅದ್ರ ಬಗ್ಗೆ ಅವರು ಅಪಪ್ರಚಾರ ಮಾಡಿ ಧರ್ಮಸ್ಥಳ ಸಿದ್ದರಾಮಣ್ಯ ನಾನು ಮಾಂಸ ತಿಂದು ಹೋಗ್ತೀನಿ ಅಂದಾಗೆ ಅವ್ರ ನಂಬಿಕೆ ತಿಳ್ಕೊಳ್ಳಿ. ಅವರ ನಂಬಿಕೆ ಮಾಂಸ ತಿಂದು ನಾನು ಎಲ್ಲ ತಿಂದು ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂದ ಆವತ್ತೇ ಹೋಗಿಲ್ಲ. ಇವತ್ತು ಪರಿಸ್ಥಿತಿ ಅವರು ಕೈ ಇಕ್ಕಿದ್ದಾರೆ, ಇನ್ನು ಆರು ತಿಂಗಳಲ್ಲಿ ಅವರು ಇರಲ್ಲ ಅಲ್ಲಿ. ಇದು ಸತ್ಯ. ಧರ್ಮ ಅನ್ನೋದು ಯಾವತ್ತು ಬಂದೇ ಬರ್ತದೆ ಈಚೆ. ಸರ್ಕಾರಕ್ಕೆ ಪ್ರತಿಭಟನೆ ಚಿಂತಾಮಣಿ ಜನತೆ ಇವತ್ತು ನಾವು ಅಲ್ಲಿ ಹೋರಾಟಕ್ಕೂ ಹೋಗಿದ್ರಿ, ಸಾವಿರಾರು ಜನ ಬಸ್ಸುಗಳು ಮಾಡ್ಕೊಂಡು ಅಲ್ಲಿ ಹೋಗಿ ಆ ಹೋರಾಟ ಮಾಡಿ ಹೆಗ್ಡೆಯವರಿಗೆ ನೀವು ಮಾಡಿರುವಂಥ ಕೆಲಸಗಳಿಗೆ, ನೀವು ಮಾಡ್ತಾ ಇರುವಂಥ ಚಿಂತಾಮಣಿಯಲ್ಲಿ ಧರ್ಮಸ್ಥಳದಿಂದ ನಡೀತಾ ಇರುವಂಥ ಕೆಲಸಗಳು ಇವತ್ತು ಐದಾರು ಕೆರೆ ಇದ್ದು ವೃದ್ಧಾಪ್ಯ ವೇತನ ನೂರಾರು ಜನಕ್ಕೆ ವೃದ್ಧಾಪ್ಯ ವೇತನ ಅವರೇ ಕೊಡ್ತಾ ಇದ್ದಾರೆ. ಶ್ರೀಶಕ್ತಿ ಗುಂಪುಗಳು ಲಕ್ಷಾಂತರ ಅಂತೇಳಿ ಶ್ರೀಶಕ್ತಿ ಗುಂಪುಗಳು ಸಾವಿರಾರು ಗುಂಪುಗಳು ಮಾಡಿದ್ದಾರೆ. ಇವತ್ತು ಯಾವ ಥರ ಯಾರಿಗೆ ಏನೇನು ಕೆಲಸಗಳು ಕೊಡಿಸ್ಬೇಕು ಅನ್ನೋದ್ರಿಂದ ಮಾರ್ಗದರ್ಶನ ಇದೆ. ಹೆಣ್ಣು ಮಕ್ಕಳು ಇವತ್ತು ಬೆಳಗ್ಗೆನೇ ಎದ್ದು ಸನಾತನ ಧರ್ಮವಾಗಿ ಪೂಜೆ ಪುನಸ್ಕಾರಗಳು ಮಾಡುವಂಥದ್ದು ಇವತ್ತು ಕಲಿಸ್ತಾ ಇದ್ದಾರೆ. ಇವತ್ತು ಇವೆಲ್ಲ ಅವರು ಇದೊಂದೇ ಅಂತಲ್ಲ, ಬೇಜಾನ್ ಸರ್ಕಾರದಲ್ಲಿ ಏನು ಮಾಡ್ತಾರೆ ಹತ್ತು ಪರ್ಸೆಂಟ್ ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ಸಂಬಳ ಕೊಡ್ತಾ ಇದ್ದಾರೆ. ಅವರು ಚೌಟ್ರಿಗಳು ಕಟ್ಕೊಂಡು ಐಶ್ವರ್ಯ ಬಂಗಾರಗಳು ಕಟ್ಕೊಂಡು ಐಶ್ವರ್ಯ ಮಾಡ್ತಾ ಇಲ್ಲ. ಇವತ್ತು ಎಲ್ಲ ಅವರು ಸಮಾಜಕ್ಕೆ ಹಾಸ್ಪಿಟ್ಲ್ಗಳಾಗ್ಬೋದು, ಆಯುರ್ವೇದಿಕ್ ಕೇಂದ್ರ ಕೇಂದ್ರಗಳಾಗ್ಬೋದು, ಜನಕ್ಕೆ ಒಳ್ಳೇದಾಗೋ ಕೆಲಸ ಮಾಡ್ತಾರೆ. ಅಂಥವ್ರ ಮೇಲೆ ಹೋಗಿ ಎಸ್ ಐ ಟಿ ರಚನೆ ಮಾಡೋದ್ರಲ್ಲಿ ಎಷ್ಟು ಸ್ವಾರ್ಥ ಇರಬೇಕು ಅನ್ನೋದು ಇವತ್ತು ಜನತೆ, ಕರ್ನಾಟಕದ ಜನತೆಗೆ ಗೊತ್ತಾಗಿದೆ. ಮುಂದೆ ತಕ್ಕ ಪಾಠ ಕಲಿಸ್ತಾರೆ.